ನಮಸ್ಕಾರ ಗಜಲ್ ಪ್ರಿಯರೇ, ನನ್ನ ಯೂಟ್ಯೂಬ್ ವಾಹಿನಿಯ ಗಜಲ್ಗಳ ಗುಚ್ಛದ ಕಾರ್ಯಕ್ರಮದ ಐವತ್ತನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿಯೂ ನಾನು ದುರಂತ ನಾಯಕಿ, ಖ್ಯಾತ ಗಾಯಕಿ ಮತ್ತು ಗಜಲ್ಕಾರತಿ ದಿವಂಗತ ಮೀನಾ ಕುಮಾರಿಯವರ ನಾನು ಆಯ್ದುಕೊಂಡಂತಹ ಗಜಲ್ಗಳಲ್ಲಿ ಹತ್ತನೇ ಗಜಲನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದರ ಭಾವಾಂತರವನ್ನು ಕನ್ನಡದಲ್ಲಿ ತಮಗೆ ಅರ್ಪಿಸುತ್ತಾ ಇದ್ದೇನೆ. ಅದರಂತೆ ಅದೇ ಹಿನ್ನೆಲೆಯುಳ್ಳ ಅದೇ ಭಾವನೆಗಳನ್ನು ತೇಲಿ ತರುವ ತೇಲಿಸಿ ತರುವ ನಾನು ರಚಿಸಿದ ಕನ್ನಡ ಗಜಲನ್ನು ಕೂಡ ತಮ್ಮೊಂದಿಗೆ ಹಂಚಿಕೊಳ್ಳುವೆ. ತಮ್ಮದೊಂದು ಗಜಲದಲ್ಲಿ, ಅಂದರೆ ಪ್ರಸ್ತುತ ಗಜಲದಲ್ಲಿ ಮೀನಾ ಕುಮಾರಿ ಅವರು ಹೀಗೆ ಹೇಳ್ತಾರೆ: ಎಂದೂ ಕೇಳದ ಹೇಳದ ಕೆಲ ಮಾತುಗಳು, ಎಂದೂ ಕೇಳದ ಹೇಳದ ಕೆಲ ಮಾತುಗಳು, ಧಗಧಗಿಸುವ ದಿನ ಮತ್ತು ನಿಶಬ್ದ ರಾತ್ರಿಗಳು ಮತ್ತು ನಿಶಬ್ದ ರಾತ್ರಿಗಳು. ದುಃಖ, ವಿರಹ, ಪೀಡನೆ ಈ ಭಾವನೆಗಳನ್ನು ಹೊತ್ತು ತಂದ ಅವರ ಈ ಗಜಲನ್ನು ತಮ್ಮ ಮುಂದೆ ಹಂಚಿಕೊಳ್ಳುತ್ತಾ ಇದ್ದೇನೆ. ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿರುವ ಮೀನಾ ಕುಮಾರಿಯವರ ಗಜಲದ ತಿರುಳು ಹೀಗಿದೆ: ಪ್ರೇಮದಲ್ಲಿ ಕೆಲವೊಂದು ಹೇಳಲೂ ಅಸಾಧ್ಯ, ಕೇಳಲೂ ಅಸಾಧ್ಯ, ಅವು ಸುಡಿ ಬಿಸಿಲಿನಂತೆ, ನಿಶಬ್ದ ರಾತ್ರಿಗಳಂತೆ ಅನುಭವ ನೀಡುವವು. ಪ್ರೇಮ ಕ್ಷಣ ಒಡೆದು ಚೂರು ಚೂರು ಆದಾಗ ನಮ್ಮನ್ನು ಹಿಂದೆಂದೂ ಅನುಭವಕ್ಕೆ ಬರದ ದುಃಖಗಳನ್ನು ದುಃಖಗಳು ಮುತ್ತುವವು. ಪ್ರೇಮ ದುರಂತ ಘಟನೆ ಸಂಭವಿಸಿದಾಗ ಯಾವ ನಗರ, ದಾರಿ ಪಯಣಗಳು ಸಹಾಯಕ್ಕೆ ಬಾರವು. ಪ್ರತಿಕ್ಷಣ ಸಾವಿನ ಭಯ ಕಾಡುವುದು. ಅದರಂತೆ ಪ್ರತಿ ಹೊಸ ಬದುಕಿನ ತಿರುವುಗಳು ಸೋಲುಗಳನ್ನೇ ತರುವವು, ಸೋಲುಗಳನ್ನೇ ತರುವವು. ಮೀನಾ ಕುಮಾರಿಯವರ ಪ್ರಸ್ತುತ ಗಜಲದ ಮೊದಲೇ ಶೇರ್ ಅಂದರೆ ಮತ್ಲ.
ಅನ್ಕಹಿ ಅನ್ಸುನೀಸಿ, ಅನ್ಕಹಿ ಅನ್ಸುನೀಸಿ ಕುಚ್ ಬಾತೇಂ, ಸೂನೆ ದಿನ್ ಔರ್ ಯೇ ಸುನ್ಸಾನ್ ರಾತೇಂ, ಸೂನೆ ದಿನ್ ಔರ್ ಯೇ ಸುನ್ಸಾನ್ ರಾತೇಂ. ಇಲ್ಲಿ ಕುಚ್ ಸುನ್ಸಾನ್ ಇದು ಕಾಫಿಯಾ ಇದೆ, ಬಾತೆ ರಾತೆ ಇದು ರದೀಫ್ ಇದೆ. ಅದನ್ನೇ ಕನ್ನಡದಲ್ಲಿ ಎಂದು ಕೇಳದ ಹೇಳದ ಕೆಲ ಮಾತುಗಳು, ಎಂದು ಕೇಳದ ಹೇಳದ ಕೆಲ ಮಾತುಗಳು, ಧಗಿಧಗಿಸುವ ದಿನ, ಧಗಿ ಧಗಿಸುವ ದಿನ ಮತ್ತು ನಿಶಬ್ದ ರಾತ್ರಿಗಳು, ಮತ್ತು ನಿಶಬ್ದ ರಾತ್ರಿಗಳು. ಇಲ್ಲಿ ಹೇಳದ ನಿಶಬ್ದ ಏನಿದೆ ಇದು ಕಾಫಿಯಾ ಇದೆ, ಮಾತುಗಳು ರಾತ್ರಿಗಳು ಇದು ರದೀಫ್ ಇದೆ. ಗಜಲದ ಎರಡನೇ ಸೇರ್, ಟೂಟೆ ಬಿಖರೆ ಹುಯೆ, ಟೂಟೆ ಬಿಖರೆ ಹುಯೆ ಲಮ್ಹೆ ಗೋಯಾ, ಟೂಟೆ ಬಿಖರೆ ಹುಯೆ ಲಮ್ಹೆ ಗೋಯಾ, ಏಕ್ ಗುಮ್ನಾಮ್ ಸಾ ಗಮ್ ಕಿ, ಏಕ್ ಗುಮ್ನಾಮ್ ಸಾ ಗಮ್ ಕಿ ಸೌಗಾತೆ, ಏಕ್ ಗುಮ್ನಾಮ್ ಸಾ ಗಮ್ ಕಿ ಸೌಗಾತೆ ಸೌಗಾತೆ. ಕನ್ನಡದಲ್ಲಿ ಕ್ಷಣವೊಂದು ಒಡೆದು ಛಿದ್ರ ಛಿದ್ರ ಆದಂತೆ, ಕ್ಷಣವೊಂದು ಒಡೆದು ಛಿದ್ರ ಛಿದ್ರ ಆದಂತೆ, ಆ ಒಂದು ಅಪರಿಚಿತ, ಆ ಒಂದು ಅಪರಿಚಿತ ದುಃಖದ ಕೊಡುಗೆಗಳು, ದುಃಖದ. ಗಜಲದ ಮೂರನೇ ಸೇರ್, ನ ಕೋಯಿ ಶಹರ್ ನ ರಸ್ತಾ ನ ಸಫರ್, ನ ಕೋಯಿ ಶಹರ್ ನ ರಸ್ತಾ ನ ಸಫರ್, ಮುಂತಶೀರ್ ಜಹನ್ ಕಿ, ಮುಂತಸೀರ್ ಜಹನ್ ಕಿ ಉಲ್ಜಿ ಘಾತೆ, ಉಲ್ಜಿ ಘಾತೆ. ಕನ್ನಡದಲ್ಲಿ ಯಾವ ನಗರ ಇಲ್ಲ, ದಾರಿ ಇಲ್ಲ, ಪಯಣ ಇಲ್ಲ, ಯಾವ ನಗರ ಇಲ್ಲ, ದಾರಿ ಇಲ್ಲ, ಪಯಣ ಇಲ್ಲ, ಹರಡಿದ ಮನ್ವದ ನಡೆದ ಹಲ್ಲೆಗಳು, ಹರಡಿದ ಮನದ ನಡೆದ ಹಲ್ಲೆಗಳು, ಹರಡಿದ ಮನದ ನಡೆದ. ಮೀನಾ ಕುಮಾರಿಯವರ ಈ ಗಜಲವು ಕೇವಲ ನಾಲ್ಕು ಸೇರುಗಳನ್ನು ಹೊಂದಿದ್ದರಿಂದ ಇದು ನಾಲ್ಕನೇ ಮತ್ತು ಅಂತಿಮ ಸೇರ್, ಅಂದ್ರೆ ಇದು ಮಕ್ತಾ. ಹರ್ ಖದಮ್ ವಕ್ತ ಕಾ ಸಹಮಾ ಸಹಮಾ, ಹರ್ ಖದಮ್ ವಕ್ತ ಕಾ ಸಹಮಾ ಸಹಮಾ, ಹರ್ ನಯೇ ಮೋಡ್ ಪೇ, ಹರ್ ನಯೇ ಮೋಡ್ ಪೇ ಮಾತೆ ಮಾತೆ. ಕನ್ನಡದಲ್ಲಿ ಪ್ರತಿ ಹೆಜ್ಜೆಗೂ ಕಾಲನದೇ ಭಯ ಭಯ, ಪ್ರತಿ ಹೆಜ್ಜೆಗೂ ಕಾಲನದೇ ಭಯ ಭಯ, ಪ್ರತಿ ಹೊಸ ತಿರುವಿನಲ್ಲಿಯೂ ಪ್ರತಿ ಹೊಸ ತಿರುವಿನಲ್ಲಿಯೂ ಸೋತ ಸೋಲುಗಳು ಸೋತ ಸೋಲು. ಗಜಲ್ ಪ್ರಿಯರೇ, ಇಲ್ಲಿವರೆಗೆ ಮೀನಾ ಕುಮಾರಿಯವರ ನಾಲ್ಕು ಸೇರೆಗಳುಳ್ಳ ಲಘು ಗಜಲನ್ನು ಕೇಳಿದಿರಿ. ಅದರ ಭಾವನೆಗಳನ್ನು ತಾವು ಅರ್ಥೈಸಿಕೊಂಡಿದ್ದೀರಿ. ನಾನು ನೀಡಿದಂತಹ ಭಾವಾಂತರ ಕೂಡ ತಮ್ಮ ಮನ ಮುಟ್ಟಿದೆ. ಅದೇ ಭಾವನೆಗಳ ಹಿನ್ನೆಲೆ ನಾನು ರಚಿಸಿದ ನನ್ನ ಕನ್ನಡ ಗಜಲ್, ಅದರ ಮೊದಲನೇ ಸೇರ್ ಮತ್ಲ ಹೀಗಿದೆ. ಕೇಳದ ಹೇಳದ ಮಾತುಗಳನ್ನು ಆಡಿದವರು ಯಾರು? ಕೇಳದ ಹೇಳದ ಮಾತುಗಳನ್ನು ಆಡಿದವರು ಯಾರು? ಬೇಯಿಸುವ ದಿನ ಬೇಯಿಸುವ ದಿನ ಪೀಡಿಸುವ ರಾತ್ರಿ ಓಡಿಸುವವರು ಯಾರು? ಬೇಯಿಸುವ ದಿನ ಪೀಡಿಸುವ ರಾತ್ರಿ ಓಡಿಸುವವರು ಯಾರು? ಆಡಿದವರು, ಓಡಿಸುವವರು, ಇವು ಕಾಫಿಯಾಗಿವೆ. ಯಾರು ಯಾರು? ಇದು ರದೀಫ್ ಆಗಿದೆ. ಗಜಲದ ಎರಡನೇ ಸೇರ್, ಕನ್ನಡಿಯಂತೆ ಒಡೆದು ಚೂರು ಚೂರಾದ ಹೃದಯ ಗತಕ್ಷಣ. ಕನ್ನಡಿಯಂತೆ ಒಡೆದು ಚೂರ ಚೂರಾದ ಹೃದಯ ಗತಕ್ಷಣ, ಅವುಗಳನ್ನು ಜೋಡಿಸಿ ಅವುಗಳನ್ನು ಜೋಡಿಸಿ ಮತ್ತೆ ತೋರಿಸುವವರು ಯಾರು? ತೋರಿಸುವವರು ಯಾರು? ನನ್ನ ಕನ್ನಡ ಗಜಲದ ಮೂರನೇ ಸೇರ್, ಓಣಿ ಓಣಿ ಬೀದಿ ಬೀದಿ ಕೂಟ ಕೂಟಗಳಲ್ಲಿ ಎನ್ನ ಪ್ರೇಮ ಚರ್ಚೆ. ಓಣಿ ಓಣಿ ಬೀದಿ ಬೀದಿ ಕೂಟ ಕೂಟಗಳಲ್ಲಿ ಎನ್ನ ಪ್ರೇಮ ಚರ್ಚೆ, ಈ ದುರಂತಗಾಥೆಯ ಆ ವಸ್ತು ಬರೆದವರು ಯಾರು? ಈ ದುರಂತಗಾಥೆಯ ಆ ವಸ್ತು ಬರೆದವರು ಯಾರು? ನಾಲ್ಕನೇ ಶೇರ್ ಹೀಗೆ ಹೇಳ್ತಿದೆ. ಪ್ರತಿ ಕ್ಷಣವೂ ತರುತ್ತಿದೆ ಪ್ರೇಮ ದುರಂತ ಛಾಯೆ, ಪ್ರತಿ ಕ್ಷಣವೂ ತರುತ್ತಿದೆ ಪ್ರೇಮ ದುರಂತ ಛಾಯೆ, ಮನ ತುಂಬ ಮನ ತುಂಬ ಭಯ ಆವರಿಸಿದೆ, ಮನ ತುಂಬ ಭಯ ಆವರಿಸಿದೆ, ಹೋಗಲಾಡಿಸುವವರು ಯಾರು? ಹೋಗಲಾಡಿಸುವವರು ಯಾರು?
ನನ್ನ ಈ ಕನ್ನಡ ಗಜಲವು ಐದು ಶೇರುಗಳನ್ನು ಒಳಗೊಂಡಿದೆ. ಇದು ಐದನೇ ಸೇರ್, ಅಂದರೆ ಕೊನೆ ಸೇರ್. ಮಕ್ತಾ ಹೀಗೆ ಹೇಳ್ತಿದೆ: ಪ್ರೇಮವು ಮನಸ್ಸಿನ ಆಕರ್ಷಣೆಗಳ ಆಟವು, ಪ್ರೇಮವು ಮನಸ್ಸಿನ ಆಕರ್ಷಣೆಗಳ ಆಟವು, ಏನು ಮಾಟವು ಏನು ಮಾಟವು, ಅರ್ಜುನ ಪ್ರೇಮ ರೋಗದಿಂದ ಬಿಡಿಸುವವರು ಯಾರು, ಅರ್ಜುನ ಪ್ರೇಮ ರೋಗದಿಂದ ಬಿಡಿಸುವವರು ಯಾರು, ಬಿಡಿಸುವವರು. ಗಜಲ್ ಪ್ರಿಯರೇ, ತಾವು ಇಲ್ಲಿವರೆಗೆ ದುರಂತ ನಾಯಕಿ ಖ್ಯಾತ ಗಜಲಗಾರತಿ ದಿವಂಗತ ಮೀನಾಕುಮಾರಿ ಅವರ ನಾಲ್ಕು ಸೇರು ಸೇರುಗಳುಳ್ಳ ಲಘು ಗಜಲನ್ನು ಕೇಳಿದ್ದೀರಿ. ಅದರ ಕನ್ನಡ ಭಾವಾಂತರ ಮತ್ತು ಅದೇ ಭಾವನೆಗಳ ಹಿನ್ನೆಲೆಯಲ್ಲಿ ನಾನು ರಚಿಸಿದ ಕನ್ನಡ ಗಜಲನ್ನು ಕೂಡ ತಾವು ಆಸ್ವಾದಿಸಿದಿರಿ. ದಯವಿಟ್ಟು ಈ ನನ್ನ ಕಾರ್ಯಕ್ರಮವನ್ನು ಮತ್ತು ವಾಹಿನಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ತಿಳಿದಂತೆ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಈ ಕಾರ್ಯಕ್ರಮವನ್ನು ನಿಮ್ಮ ಸ್ನೇಹಿತರ ಜೊತೆಗೆ, ಸಂಬಂಧಿಕರ ಜೊತೆಗೆ ಹಂಚಿಕೊಳ್ಳಿ. ಅವರನ್ನು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಅವರದೇ ಮೀನಾಕುಮಾರಿಯವರ ಹನ್ನೊಂದನೇ ಗಜಲ್, ನಾನು ಆಯ್ಕೆ ಮಾಡಿದ ಕೊನೆಯ ಗಜಲನ್ನು ತಮ್ಮ ಮುಂದೆ ಸಾದರಪಡಿಸುವೆ. ಅದರ ಅದರ ಜೊತೆಗೆ ಅದರ ಕನ್ನಡ ಭಾವಾಂತರ ಮತ್ತು ನನ್ನ ಗಜಲನ್ನು ಕೂಡ ತಮ್ಮ ಮುಂದೆ ಪ್ರಸ್ತುತಪಡಿಸುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.